ಎಲ್ಲರಿಗೂ ನಮಸ್ಕಾರ. ಅಯುತ ಚಂಡಿಕಾ ಮಹಾಯಾಗ ರಾಮಕೃಷ್ಣ ವಿವೇಕಾನಂದ ಆಶ್ರಮ, ರಾಜಾಪುರ, ಕಲಬುರಗಿ ಇಲ್ಲಿ ಈ ನವೆಂಬರ್ನ ಕೊನೆಯ ವಾರದಲ್ಲಿ ನಡೀತಾ ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತು. ನಾವು ಚಂಡಿ ಪಾರಾಯಣವನ್ನು ಯಾರು ಕಲ್ತಿದ್ದೀವೋ, ಹಾಗೆ ನವಾರ್ಣ ಮಂತ್ರವನ್ನು ನಾವು ಹೇಳ್ತಾ ಇದ್ದೀವೋ, ಉಪದೇಶ ಆಗಿದೆಯೋ ಅವರೆಲ್ಲರೂ ನಾಳೆಯಿಂದ ಅಥವಾ ಸಾಧ್ಯವಾದರೆ ಇವತ್ತಿಂದಲೇ ಒಂದು ತೆಂಗಿನಕಾಯಿ, ಎರಡು ಕೆ ಜಿ ನಾವು ಊಟ ಮಾಡೋಕ್ಕೆ ಬಳಸುವಂಥ ಅಕ್ಕಿ, ಎರಡು ಕೆ ಜಿ ಬಿಳಿ ಎಳ್ಳೆ ಹಾಕಬೇಕು, ಅರ್ಧ ಕೆ ಜಿ ನಂದಿನಿ ತುಪ್ಪ ಮತ್ತು ಬೆಲ್ಲ ಎರಡು ಕೆ ಜಿ ಇವನ್ನು ಇಟ್ಟು ದೇವರ ಮನೆಯಲ್ಲಿಟ್ಟು ಸಂಕಲ್ಪ ಮಾಡೋಣ. ನಾವು ಅಭಿಮಂತ್ರಿಸಿ ಕೊಡುವಂತಹ, ಅಭಿಮಂತ್ರಿಸಿ ಅಂತ ಅಂದರೆ ಆ ವಸ್ತುಗಳ ಮೇಲೆ ನೀವು ಕೈಯನ್ನಿಟ್ಟು ಮಂತ್ರವನ್ನು ಪ್ರತಿದಿನವೂ ಹೇಳಬೇಕು, ನವಾರ್ಣ ಮಂತ್ರವನ್ನು ಹೇಳ್ಕೋಬೇಕು ಏಳು ದಿನಗಳ ಕಾಲ. ಇವತ್ತಿಂದನೇ ಪ್ರಾರಂಭ ಮಾಡೋದಾದರೆ ಸೋಮವಾರ ಇವತ್ತಿಂದನೇ ಮಾಡಿ, ನಾಳೆ ಮಂಗಳವಾರ ಹನ್ನೊಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಮುಂದಿನ ಸೋಮವಾರದವರೆಗೆ ಹದಿನೇಳನೇ ತಾರೀಕುವರೆಗೆ ಮಾಡಿ, ಆನಂತರ ಹದಿನೇಳರ ಮಧ್ಯಾಹ್ನದಿಂದಲೇ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟು, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವಂತಹ ನಂಬರ್ಗಳು, ನಿಮ್ಮ ಹತ್ತಿರದ ಮನೆಯ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ಲೊಕೇಶನ್ ಅವ್ರು ಕಳಿಸ್ಕೊಡ್ತಾರೆ. ಅಲ್ಲಿಗೆ ಹೋಗಿ ನೀವು ಆ ವಸ್ತುಗಳನ್ನೆಲ್ಲ ತಲುಪಿಸಿಬಿಡಿ. ಹದಿನೆಂಟನೇ ತಾರೀಕು ಪೂರ್ಣ ಆಗಲಿ, ನಾವೆಲ್ಲರೂ ಹದಿನೆಂಟನೇ ತಾರೀಕು ಒಳಗಡೆ ಕೊಟ್ಬಿಡೋಣ. ಹತ್ತೊಂಬತ್ತನೇ ತಾರೀಕಿನಿಂದ ಕಲಬುರಗಿಗೆ ಒಂದು ವೆಹಿಕಲ್ ಮುಖಾಂತರ ಕಳಿಸಿಕೊಡಲಾಗುತ್ತೆ. ಈ ಎಲ್ಲ ವಸ್ತುಗಳು ಯಜ್ಞದಲ್ಲಿ ಪರಿಪೂರ್ಣವಾಗಿ ಅರ್ಪಿತವಾಗುವುದರಿಂದ ನೀವು ಮಾಡಿದಂತಹ, ಸಂಕಲ್ಪಿಸಿದಂತಹ ಈ ವಸ್ತುಗಳು ನೇರವಾಗಿ ಯಜ್ಞಕ್ಕೆ ತಲುಪ್ತವೆ. ಆ ಯಜ್ಞದಲ್ಲಿ ನಿಮ್ಮ ಸಂಕಲ್ಪಿತ ವಸ್ತುಗಳು ಅರ್ಪಿತವಾಗುವುದರಿಂದ ನಿಮ್ಮ ಶ್ರೇಯೋಭಿವೃದ್ಧಿಯು ಆಗತ್ತೆ ಅನ್ನುವಂಥದ್ದು ಖಾತ್ರಿಯಾಗತ್ತೆ. ಎಲ್ಲರೂ ಹೀಗೆ ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಅಯುತ ಚಂಡಿಕಾ ಮಹಾಯಾಗಕ್ಕೆ ಮತ್ತು ಅತಿರುದ್ರ ಮಹಾಯಾಗಕ್ಕೆ ಸುಸ್ವಾಗತ. ಬನ್ನಿ, ಯಜ್ಞದಲ್ಲಿ ಪಾಲ್ಗೊಳ್ಳೋಣ. ನಿಮ್ಮ ಸೇವೆಯು ಅಲ್ಲಿ ಅರ್ಪಿತವಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.